ಸ್ಲೋಲಿ. ಸ್ನೇಹಿತರೆ, ಇದು ಗುಡಿ ಅತಿ ಎತ್ತರದ ಪ್ರದೇಶದಲ್ಲಿದೆ. ಒಂದು ದೊಡ್ಡ ಬೆಟ್ಟದ ಮೇಲಿದೆ ಹಾಗೂ ಕಾರು ಬರ್ತವ CC road ಮಾಡಿಸಿದ್ದಾರೆ. ಕಾಲ್ನಡಿಗೆಯಲ್ಲಿ ಬರುವಂತ ಭಕ್ತಾದಿಗಳು ಕಾಲ್ನಡಿಗೆ ಒಂದು 200 300 ಸ್ಟೆಪ್ಸ್ ಇರಬಹುದು. ಇಲ್ಲಿ ನಾವು ಕಾರ್ ತಗೊಂಡು ಬಂದಿವಿ, ಅದಕ್ಕೆ ನಾವು ನೇರವಾಗಿ ಈ ರೀತಿ CC road ಮೇಲೆ ಬಂದಿದ್ದೇವೆ. ವಾಪಸ್ ಹೋಗುವುದು ಮಾಡ್ತಾ ಇದ್ವಿ. ಇಲ್ಲಿದು ನೇಚರ್ ನೋಡ್ಬೇಕಂತಂದ್ರೆ ಬಹಳ ಅದ್ಭುತವಾಗಿದೆ ನೇಚರ್ ಇಲ್ಲಿ. ಇಲ್ಲಿ ಏನೋ ಒಂದು ಇದು ಅಚನೂರು ಊರು. ಗೆಳೆಯರೇ, ಕಾಣಿಸ್ತಾ ಇಲ್ಲ ನಿಮಗೆ, ಸಾರಿ. ನೆಕ್ಸ್ಟ್ ವಿಡಿಯೋ, ಹಿಂದಿನ ವಿಡಿಯೋದಲ್ಲಿ ನೋಡಬಹುದು ತಾವು. ಈಗ ನಾವು ಮುಂದೆ ಹೊರಟಿರೋದು ಲಕ್ಷ್ಮೀ ನರಸಿಂಹ ಸ್ವಾಮಿ ಗುಡಿ. ಅದಾದ್ಮೇಲೆ ಈಗ ಹನುಮಾನ್ ದೇವ್ರ ಗುಡಿಗೆ ಹೋಗ್ತಿದ್ದೀವಿ. ಇದು ಹಾದಿ, ಲಕ್ಷ್ಮೀ ನರಸಿಂಹ ಸ್ವಾಮಿ ಹೋಗುವ ಹಾದಿ, ಗುಡಿ ಹಾದಿ. ತಗೋಬೇಕು ಒಂದು ಸ್ವಲ್ಪ ಕಟ್ ಮಾಡ್ಬಿಟ್ರೆ.
ಲಕ್ಷ್ಮೀ ನರಸಿಂಹೇಶ್ವರ ದೇವಸ್ಥಾನ.
ಎಲ್ಲ ನನ್ನ ಸ್ನೇಹಿತರಿಗೆ, ಇದು ಅಚನೂರು ದೇವಸ್ಥಾನ ಅಂತಂದ, ಅಚನೂರು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದು. ಇಲ್ಲಿದ್ದು ಏನು ವಿಶೇಷಪ್ಪ ಅಂತಂದರೆ, ಇಲ್ಲಿ ಯಾವುದೇ ಒಂದು ಭೂತ ಪಿಶಾಚಿ ಏನಾದರೂ ನಮಗೆ ಮೆಟ್ಕೊಂಡಿದ್ರಪ್ಪ ಅಂತಂದರೆ ಇಲ್ಲಿ ಬಂದು ಬಿಡಿಸ್ತಾರೆ. ಆಲ್ಮೋಸ್ಟ್ ಇಲ್ಲಿ ಯಾವ ರೀತಿ ಅಂದರೆ ಜನ ಇಲ್ಲೇ ಇದ್ದು ಒಂದು 5 ದಿವಸ 6 ದಿವಸ ಇದ್ದು ತಮ್ಮ ಏನು ಭೂತಗಳು ಹತ್ತಿರ್ತಾವಲ್ಲ, ಅವೆಲ್ಲ ಬಿಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಪವಾಡ.